ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಪೌರ್ಣಿಮೆ ನಿಮಿತ್ತ ಗುರುವಂದನ. ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ಎಲ್ಲರ ಮನ ಬೆಳಗುವಂಥ ಚೈತನ್ಯದಾತನೇ, ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ಕತ್ತಲಲ್ಲಿ ಸಿಲುಕಿದೆ ಬಳಲಿ ಬೆಂಡಾದೆ, ನಿನ್ನ ಚೈತನ್ಯದ ಬೆಳಕಿನಿಂದಲೇ ನಿಂದೆ. ಎಲ್ಲ ಜೀವಿಗಳಿಗೆ ನೀನೇ ಆಧಾರವಾಗಿ ಹೇ, ಸತ್ಯಸಂಧನೆ ನಿತ್ಯ ರೂಪನೆ ಹೇ ಯೋಗಿ ವರ್ಯನೇ, ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ನಿನ್ನ ಅರಿಯುವ ಶಕ್ತಿಯ ನೀಡೆಮಗೆ ದಾತನೇ, ನಿನ್ನ ಸಾನ್ನಿಧ್ಯವ ನಿರುತ ನೀಡು ಜ್ಞಾನ ರೂಪನೇ. ಅಮರನಾಗಿ ಎಲ್ಲರಲ್ಲೂ ನವಸ್ಫೂರ್ತಿ ನೀಡಿದೆ, ಚಂಚಲತೆಯ ಬಿಡಿಸಿ ಮನಕ್ಕೆ ಧೈರ್ಯ ಸ್ಥೈರ್ಯವ ನೀಡಿದೆ. ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ವಿಷಯಗಳಲ್ಲಿ ಸಿಲುಕಿ ಮನವು ಅಲುಗುತ್ತಿರುವುದು ದೇವನೇ, ಅವುಗಳ ಮರ್ಮವರಿವ ಭಕ್ತಿ ಮಾರ್ಗವ ತೋರು ನೀ. ಜ್ಞಾನ ಹಾದಿಯಲೆನ್ನ ನಡೆಸು ಹೇ ದೇವ ದೇವನೇ, ನಾನು ನನ್ನನ್ನು ಅರಿಯುವಂಥ ಮತಿಯ ಪಾಲಿಸು ದೇವನೇ. ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ. ಎಲ್ಲರ ಮನ ಬೆಳಗುವಂಥ ಚೈತನ್ಯದಾತನೇ, ಹೇ ಗುರುವೇ ಜ್ಞಾನದಾತನೆ ಸಾಷ್ಟಾಂಗ ವಂದನೆ, ಸಾಷ್ಟಾಂಗ ವಂದನೆ. ಎಲ್ಲರಿಗೂ ಗುರುಪೌರ್ಣಿಮಾದ ಶುಭಾಶಯಗಳು. ಶ್ರೀರಾಮ ಸಮರ್ಥ.